ಬೆಂಗಳೂರು ಉತ್ತರ ಜಿಲ್ಲೆ ಯಲಹಂಕ ತಾಲೂಕು ಕೊಡಿಗೆಹಳ್ಳಿಯ ವಿರೂಪಾಕ್ಷಪುರದಲ್ಲಿರುವ ಶ್ರೀ ಹಳೇಕೋಟೆ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಾಲಯ. ಈ ದೇವಾಲಯಕ್ಕೆ ಸುಮಾರು ಆರುನೂರು ವರ್ಷಗಳ ಇತಿಹಾಸವಿದೆ ಎನ್ನಲಾಗಿದ್ದು, ಸುಮಾರು ಆರುನೂರು ವರ್ಷಗಳ ಹಿಂದೆ ವ್ಯಾಸ ಮಹರ್ಷಿಯವರು ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಹಾಗೂ ಈ ದೇವಾಲಯದ ಆವರಣದಲ್ಲಿ ಪುರಾತನ ಅಶ್ವತ್ಥಕಟ್ಟೆ, ನಾಗದೇವತೆಗಳು ಮತ್ತು ನವಗ್ರಹಗಳು ಕೂಡ ಇವೆ. ಈ ದೇವಾಲಯಕ್ಕೆ ಪ್ರತಿ ಮಂಗಳವಾರದಂದು ಬೆಲ್ಲದಾರತಿ ಮಾಡಿದ್ರೆ ಅವರ ಕಷ್ಟಗಳು ನಿವಾರಣೆ ಆಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೂ ಸದರಿ ದೇವಾಲಯಗಳಲ್ಲಿ ಅಭಿಷೇಕ, ತೀರ್ಥ ಮತ್ತು ಮೂಲ ದೇವರಿಗೆ ವಡಮಾಲ ಸೇವೆಯಿಂದಾಗಿ ಅವರವರ ಹರಕೆಗಳು ಮತ್ತು ಎಲ್ಲಾ ರೀತಿಯ ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತದೆ ಎಂದು ನಂಬಲಾಗಿದೆ. ಇನ್ನು ವಿಶೇಷ ಸೇವೆಗಳನ್ನ ನೋಡೋದಾದ್ರೆ ಅಭಿಷೇಕ ನೂರು, ಇನ್ನೂರು, ಐನೂರು ರೂಪಾಯಿವರೆಗೂ ಕೂಡ ಲಭ್ಯವಿರುತ್ತೆ. ಪಂಚಾಮೃತ ಸಾವಿರ ರೂಪಾಯಿ, ನೈವೇದ್ಯ ಸಿಹಿ ಖಾರ ಐನೂರು ರೂಪಾಯಿ, ಸಿಹಿ ಎಂಟುನೂರು ರೂಪಾಯಿ, ನೂರ ಎಂಟು ವಡೆಮಾಲೆಗೆ ಸಾವಿರ ರೂಪಾಯಿ ಇದ್ದು, ಈ ವಿಶೇಷ ಸೇವೆಗಳಿಂದ ಪೂಜಾ ಫಲ ಲಭಿಸೋದ್ರ ಜೊತೆಗೆ ಶಾಂತಿ, ನೆಮ್ಮದಿ, ಆರೋಗ್ಯ, ಆಯಸ್ಸು ಕೂಡ ವೃದ್ಧಿಸಿ ಜೀವನದಲ್ಲಿ ಕಷ್ಟಗಳನ್ನ ಎದುರಿಸುವ ಶಕ್ತಿ ತುಂಬುತ್ತಾನೆ ಸ್ವಾಮಿ ಎನ್ನುವ ನಂಬಿಕೆಯೂ ಕೂಡ ಇದೆ. ಇನ್ನು ಇಲ್ಲಿಗೆ ಬರುವ ಭಕ್ತರು ಈ ವಿಶೇಷ ಸೇವೆಗಳು, ಅಭಿಷೇಕ, ಪೂಜೆಗಳನ್ನ ನಿರಂತರವಾಗಿ ಸಲ್ಲಿಸ್ತಾರೆ. ದೇವಾಲಯವನ್ನ ಪ್ರವೇಶಿಸ್ತಾ ಇದ್ದಂತೆ ಎಡಭಾಗದಲ್ಲಿ ವಿಶೇಷ ನಾಗರಕಲ್ಲು ಗೋಚರವಾಗುತ್ತೆ. ನಾಗರ ಪಂಚಮಿ ಹಿಂದೂಗಳಿಗೆ ಬಹಳ ಪವಿತ್ರವಾದ ಹಬ್ಬ. ಈ ದಿನ ಸಾಮಾನ್ಯವಾಗಿ ನಾಗರ ಕಲ್ಲಿಗೆ ಅಭಿಷೇಕವನ್ನ ಮಾಡಲಾಗತ್ತೆ. ಈ ಪದ್ಧತಿ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಬಳಿಕ ಅಭಿಷೇಕ ಮಾಡಿದಂತಹ ಹಾಲು, ಎಳನೀರನ್ನ ದೇವರ ತೀರ್ಥವೆಂದು ಸೇವನೆ ಕೂಡ ಮಾಡಲಾಗತ್ತೆ. ಆದರೆ ಇದರಲ್ಲಿಯೂ ಕೂಡ ಹಲವಾರು ರೀತಿಯ ಆರೋಗ್ಯ ಪ್ರಯೋಜನಗಳಿವೆ. ಸಾಮಾನ್ಯವಾಗಿ ನಾವು ನಾಗರಕಲ್ಲಿಗೆ ಹಾಲು ಹಾಕಿ ಪೂಜೆ ಮಾಡೋದ್ರಲ್ಲಿ ಏನು ಪ್ರಯೋಜನವಿದೆ ಎಂದುಕೊಳ್ತೇವೆ. ಆದರೆ ಈ ದೇವರ ತೀರ್ಥ ನಾನಾ ರೀತಿಯಲ್ಲಿ ಕಾಡುವ ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಈ ದೇವಾಲಯದ ಪಶ್ಚಿಮ ದಿಕ್ಕಿನಲ್ಲಿ ನೆಟ್ಟಿರುವ ಕಲ್ಲಿದ್ದು ಅದರ ಮೇಲೆ ಶಾಸನವನ್ನ ಕೂಡ ಕೆತ್ತಲಾಗಿದೆ. ಜೊತೆಗೆ ಶಾಸನದ ಸಾರಾಂಶವನ್ನು ಕೂಡ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ.
ದೇವಸ್ಥಾನದ ಪುರೋಹಿತರಾದಂತಹ ಶ್ರೀನಿವಾಸ ಮೂರ್ತಿಯವರು ದೇವಾಲಯದ ಇತಿಹಾಸದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡ್ರು. ಸುಮಾರು ಆರ್ನೂರು ವರ್ಷಗಳ ಇತಿಹಾಸವಿರುವ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ. ಪ್ರತಿ ಶನಿವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷವಾದ ಪೂಜೆ ನಡೆಯುತ್ತೆ. ರಾಮನವಮಿ ಮತ್ತು ಹನುಮ ಜಯಂತಿಯಂದು ಅನ್ನ ಸಂತರ್ಪಣೆ, ಜಾತ್ರಾ ಮಹೋತ್ಸವವಿರುತ್ತೆ. ದೀಪಾವಳಿಯಲ್ಲಿ ದೀಪೋತ್ಸವವಿರುತ್ತೆ ಎನ್ನುತ್ತಾ ವಿಶೇಷತೆಗಳ ಬಗ್ಗೆ ತಿಳಿಸಿಕೊಟ್ರು. ಇನ್ನು ಪ್ರತಿ ಶನಿವಾರ ವಿಶೇಷ ಅಲಂಕಾರಗಳು ಕೂಡ ಇರುತ್ತದೆ. ಭಕ್ತರು ಹೇಳುವಂತಹ ನವಧಾನ್ಯ, ನವನೀತ, ವೀಳ್ಯದೆಲೆ ಅಲಂಕಾರ, ಬಾಳೆಹಣ್ಣಿನ ಅಲಂಕಾರ, ನಿಂಬೆಹಣ್ಣು, ಸಿಂಧೂರ, ಕೊಬ್ಬರಿ ಹೀಗೆ ಭಕ್ತರ ಅಪೇಕ್ಷೆಯಂತೆ ಅಲಂಕಾರವನ್ನ ಮಾಡಲಾಗತ್ತೆ ಎಂದ್ರು.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಧಮುಖ್ಯಸ್ಥಂ ಶ್ರೀರಾಮದೂತಂ ಶಿರಸಾ ನಮಾಮಿ ಮನಸಾ ಸ್ಮರಾಮಿ. ಇದು ಕೊಡಿಗೆಹಳ್ಳಿ ಹಳೆಕೋಟೆ ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಸುಮಾರು ಆರುನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ, ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಪ್ರತಿ ಶನಿವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ಪೂಜೆಗಳು ನಡೆಯುತ್ತೆ. ರಾಮನವಮಿ ಮತ್ತು ಹನುಮ ಜಯಂತಿಯಲ್ಲಿ ವಿಶೇಷ ಅನ್ನ ಸಂತರ್ಪಣೆ, ಜಾತ್ರಾ ಮಹೋತ್ಸವ ಇದೆಲ್ಲ ಇರುತ್ತೆ. ದೀಪಾವಳಿಯಲ್ಲಿ ದೀಪೋತ್ಸವ ಇರುತ್ತೆ. ಆರುನೂರು ಸಾವಿರದ ಸಾವಿರದ ನಾನ್ನೂರನೇ ಇಸ್ವಿಲಿ ವ್ಯಾಸರಾಯರ ಪ್ರತಿಷ್ಠೆ ಕೆಂಪೇಗೌಡರು ಇದರಲ್ಲಿ ಆಗಿರೋದು ಅಂತ, ಚಾಳುಕ್ಯರು ಇದರಲ್ಲಿ ಆಗಿರೋದು ಅಂತ ಪ್ರತೀತಿ. ಹ್ಞೂ ಅದು ನಿಮಗೆ ಸಿದ್ಧಾಂತ ಅಲ್ಲಿ ಸಿಗುತ್ತೆ, ಹಳೆಗನ್ನಡದಲ್ಲಿದೆ, ಹಾಕಿದ್ದಾರೆ. ಹ್ಞೂ ಇವತ್ತು ಪ್ರತಿ ಶನಿವಾರ ವಿಶೇಷ ಅಲಂಕಾರಗಳಿರುತ್ತೆ. ಭಕ್ತರು ಏನು ಅಲಂಕಾರ ಹೇಳ್ತಾರೆ, ನವಧಾನ್ಯ ಇರ್ಬೋದು, ನವನೀತ ಇರ್ಬೋದು, ವಿಳೆದೆಲೆ ಇರ್ಬೋದು, ಬಾಳೆಹಣ್ಣಿಂದ ಇರ್ಬೋದು, ನಿಂಬೆಹಣ್ಣಿಂದ ಇರ್ಬೋದು, ಸಿಂಧೂರ ಇರ್ಬೋದು. ಅವ್ರ ಭಕ್ತರು ಏನು ಅಪೇಕ್ಷೆ ಪಡ್ತಾರೆ, ಕಾಯಿ ತುರಿ ಅಲಂಕಾರ, ಕೊಬ್ಬರಿ ಅಲಂಕಾರ ಇರ್ಬೋದು, ಅವ್ರು ಏನು ಅಪೇಕ್ಷೆ ಅಲಂಕಾರ ಅದನ್ನು ನಾವು ಮಾಡ್ತೀವಿ. ಅವ್ರು ಮುಂಚೆ ಇಲ್ಲಿ ಸುಮಾರು ವರ್ಷಗಳಿಂದ ಭಕ್ತರು ಬರ್ತಾರೆ. ಅವ್ರದ್ದು ಏನೇ ಕೋರಿಕೆ ಇದ್ದರೂ ಈಡೇರಿದೆ. ಅಲ್ಲಿಗೂ ಅವ್ರಿಗೆ ಕೋರಿಕೆ ಈಡೇರೋಕ್ಕೆ ಆಗುತ್ತಾ ಇಲ್ವ ಅಂತ ತಿಳ್ಕೊಬೇಕು ಅಂದರೆ ಬಿಡಿ ಫ್ರೀ ಇರೋ ದಿನದಲ್ಲಿ ಬುಧವಾರ, ಗುರುವಾರ ಯಾವಾಗ ವಿಶೇಷ ಅಲಂಕಾರ ಇರಲ್ಲ, ದೇವರು ಫ್ರೀಯಾಗಿರುತ್ತೆ, ಬಿಡುವಾಗಿರುತ್ತೆ. ಆವಾಗ ಬಂದು ಸ್ವಾಮಿಗೆಲ್ಲ ಬಿಡಿಯುವ ಇಡಿಸ್ಬಿಟ್ಟು ಅವ್ರ ಮನಸ್ಸಲ್ಲಿ ಏನಿದೆ ಕೋರಿಕೆ ಕೇಳ್ಕೊತಾರೆ. ಬಲಗ ಬಲಗಡೆ ಪ್ರಸಾದ ಆಯಿತು ಅಂದರೆ ಅದಾಗತ್ತೆ ಅಂತ, ಎಡಗಡೆ ಪ್ರಸಾದ ಆಯಿತು ಅಂದರೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿರಿ ಅಂತ ಆ ದೇವರ ಅನುಗ್ರಹ ಅಂತ ಅವ್ರು ಅಂದ್ಕೋತಾರೆ. ಇದು ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದ ಪದ್ಧತಿ ನಡ್ಕೊಂಬಂದಿದೆ. ಅದು ಸರ್ವ ಸೇವೆ ಅಂತ ಜನ ಬುಕ್ ಮಾಡ್ಕೋತಾರೆ. ಸುಮಾರು ಆರರಿಂದ ಏಳು ತಿಂಗಳು ವೆಯ್ಟಿಂಗ್ ಲಿಸ್ಟಲ್ಲಿದೆ ಶನಿವಾರಗಳಿಗೆ. ಬೇರೆ ವಾರಗಳಿಗೆ ಮೂರರಿಂದ ನಾಲ್ಕು ವಾರ ವೆಯ್ಟಿಂಗ್ ಲಿಸ್ಟ್ ಇದೆ. ಹ್ಞೂ ಕೆಲವರು ಸಂಕಲ್ಪ ಮಾಡ್ಕೊಂಡು ಆಮೇಲೆ ಸೇವೆ ಕೊಡ್ತಾರೆ, ಕೆಲವು ಸೇವೆ ಕೊಟ್ಬಿಟ್ಟು ಆಮೇಲೆ ಸಂಕಲ್ಪ ಮಾಡ್ಕೋತಾರೆ. ಎರಡೂ ಥರ ಭಕ್ತರಿದ್ದಾರೆ. ವಿಶೇಷ ಅಭಿಷೇಕ ಮಂಗಳವಾರ, ಶನಿವಾರ, ಶನಿವಾರ ಇರಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಪಂಚಾಮೃತ ಅಭಿಷೇಕ, ಮಧು ಅಭಿಷೇಕ, ಫಲೋದಕ ಅಭಿಷೇಕ, ಭಕ್ತರು ಏನೇ ಹೇಳಿದ್ರು ಮಂಗಳವಾರ ಶುಕ್ರವಾರ ಇರುತ್ತೆ. ಅದು ರಾಮನಾಮ ಬರೆದು ಆಂಜನೇಯನಿಗೆ ಅರ್ಪಿಸಿರ್ತಾರೆ, ಅಥವಾ ಆಂಜನೇಯಿಂದ ಜಪ ಬರೆದು ಅದು ಅರ್ಪಿಸಿರ್ತಾರೆ. ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಆಗತ್ತೆ ಅಂತ ನಂಬಿಕೆ. ವಿಳೆದೆಲೆ ಕೊಡೋದ್ರಿಂದನೂ ಅಷ್ಟೇ, ಮತ್ತು ರಾಮ ಜಪ ಬರೆದ್ರೂ ಅಷ್ಟೇ, ಅವ್ರು ಏನು ಮನಸ್ಸಲ್ಲಿ ಅನ್ಕೋತಾರೆ, ಕೋರ್ಕೋತಾರೆ, ಅದು ನೆರವೇರುತ್ತೆ ಅಂತ ಒಂದು ನಂಬಿಕೆ. ಅದು ಭಕ್ತರೇ ಭಕ್ತರೇ ಇದು ಮಾಡ್ತಾರೆ. ಪ್ರತಿ ವಾರ ಭಕ್ತರು ನಮ್ಮ ಕಡೆಯಿಂದ ಇಷ್ಟು ಕೆ ಜಿ ಆಗಲಿ, ಐದು ಕೆ ಜಿ ಆಗಲಿ, ಹತ್ತು ಕೆ ಜಿ ಆಗಲಿ, ಇಪ್ಪತ್ತು ಕೆ ಜಿ ಅವ್ರು ಬಂದು ನಮ್ಗೆ ಹೇಳ್ತಾರೆ ಒಂದು ಮೂರು ನಾಲ್ಕು ದಿವಸ ಮುಂಚೆ. ನಾವು ಅದನ್ನು ವ್ಯವಸ್ಥೆ ಮಾಡ್ಕೋತೀವಿ. ಕೆಲವರು ಅವ್ರ ಹೆಸರಲ್ಲಿ ಪ್ರತಿ ವಾರ ನನ್ನ ಹೆಸರಲ್ಲಿ ವಡಮಾಲೆ ಸೇವೆ ಆಗಬೇಕು, ಪ್ರಸಾದ ಸೇವೆ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಅವ್ರ ಹೆಸರು ಪ್ರತಿ ವಾರ ಆಗುತ್ತೆ.
ಇದರ ಇತಿಹಾಸದ ಬಗ್ಗೆ ಪುರೋಹಿತರು ಹೇಳಿದ್ದಾರೆ ಎಲ್ಲ. ಇನ್ನೇನು ನಾವೇನು ಹೆಚ್ಚಿಗೆ ಹೇಳಬೇಕಾದ್ದಿಲ್ಲ. ಭಕ್ತರ ಒಂದು ಸಮೂಹ ಇಲ್ಲಿ ಯಥೇಚ್ಛವಾಗಿ ಪ್ರತಿ ವರ್ಷವೂ ಶ್ರೀರಾಮನವಮಿ ದಿವಸ ಅನ್ನಸಂತರ್ಪಣೆ, ರಥೋತ್ಸವ, ಜಾತ್ರೆ ಯಥೇಚ್ಛವಾಗಿ ನಡೆಯುತ್ತೆ. ಸುಮಾರು ಬೆಳಗ್ಗೆ ಶುರುವಾದರೆ ಹನ್ನೆರಡು ಒಂದು ಗಂಟೆಗೆ ಊಟದ ವ್ಯವಸ್ಥೆ, ರಾತ್ರಿ ಎಷ್ಟೊತ್ತಿಗೆ ಮುಗಿಯುತ್ತೆ ಹೇಳೋಕ್ಕಾಗಲ್ಲ. ಅಷ್ಟು ಯಥೇಚ್ಛವಾಗಿ ಜನ ಬರ್ತಾರೆ, ಪ್ರಸಾದ ಸ್ವೀಕಾರ ಮಾಡ್ತಾರೆ. ಭಕ್ತರು ಯಥೇಚ್ಛವಾಗಿದ್ದರೆ ಅದಕ್ಕೆ ತಕ್ಕಂಗೆ ಆಂಜನೇಯನು ಎಲ್ರಿಗೂ ಪ್ರತಿಫಲನೂ ಯಥೇಚ್ಛವಾಗಿ ಕೊಡ್ತಾ ಇದ್ದಾನೆ. ಅದು ನಮ್ಮ ಅನುಭವದಲ್ಲಿ ನಾವು ಹೇಳ್ಕೋಬೋದು. ಹಾಗಾಗಿ ಚೆನ್ನಾಗಿ ನಡೀತಾ ಇದೆ, ಹೀಗೆ ನಡೀಲಿ ಅಂತ ಕೋರಿಕೆ ನಾನು ದೇವ್ರ ಪ್ರಾರ್ಥನೆ ಮಾಡ್ತೀನಿ.
ರಾಮಚಂದ್ರ ಅಂತ ಹೇಳಿ. ನಾವಿರೋದು ದೊಡ್ಡ ಬೊಮ್ಮಸಂದ್ರದಲ್ಲಿದ್ದಾರೆ. ಇಲ್ಲಿ ಅಲ್ಲಿ ವಿಶೇಷ ಪೂಜೆ ಆದಾಗ ಆಗ ಆಗ್ತಾಯಿರುತ್ತೆ ಆಗ್ತಾಯಿರುತ್ತೆ ಒಂದು ಏನೋ ಒಂದು ನಮ್ಮಿಂದ ಆಗೋ ಒಂದು ಅಳಿಲು ಸೇವೆ ಮಾಡೋದಕ್ಕೆ ನಮಗೆ ಒಂದು ಆಸೆ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಬಂದು ಏನೋ ಒಂದು ಅವನ ಸೇವೆ ಮಾಡಬೇಕು ಅಂತ ಒಂದು ಮನಸ್ಸಿಗನ್ಸುತ್ತೆ. ನಮ್ಮ ಮನಸ್ಸಿಗೆ ಏನೋ ಒಂಥರ ಆನಂದ, ಖುಷಿಯಾಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂದ. ಇಲ್ಲೂ ಅಷ್ಟೇ ತುಂಬ ಯಶಸ್ವಿಗೆ ಆಗಿದೆ, ನಂಬಿಕೆ ಆಗಿದೆ. ದೇವರು ತುಂಬ ನಮ್ಮ ನಂಬಿದೆ ದೇವ್ರಿಗೆ. ಇಲ್ಲಿ ಅಕ್ಕಪಕ್ಕದವ್ರು ಊರಿನವರು ಬರ್ತಾರೆ, ಅವರು ಬಂದು ಇಲ್ಲಿ ತುಂಬಾ ಇಷ್ಟಪಟ್ಟು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಏನೋ ಒಂದು ಅವರು ಅಭಿಷೇಕನೋ ಮತ್ತೊಂದು ಏನೋ ಒಂದು ಮಾಡಬೇಕು ಅಂತ ನೆನೆಸ್ಕೊಂಡು ಮನಸ್ಸಿನಲ್ಲಿರ್ತಕ್ಕಂಥದ್ದನ್ನು ಅವರು ಮನೋ ಅವ್ರ ಮನೋಭೀಷ್ಟ ಫಲ ಈಡೇರುತ್ತೆ.
ಇನ್ನು ಇಲ್ಲಿಗೆ ಬಂದಂತಹ ಭಕ್ತಾದಿಗಳು ಆಂಜನೇಯ ಸ್ವಾಮಿಯ ಶಕ್ತಿ ಪ್ರಾರ್ಥನೆಯ ಮುಖಾಂತರ ಪೂಜೆ ಅಭಿಷೇಕ ಸೇವೆಗಳಿಂದ ತಮಗೆ ಫಲಿಸಿದ ಫಲ, ಒಳಿತಿನ ಬಗ್ಗೆ ಹಾಗೂ ಕಷ್ಟ ನಿವಾರಣೆಯ ಬಗ್ಗೆ ತಮಗಾದಂತಹ ಅನುಭವವನ್ನ ಹಂಚಿಕೊಂಡ್ರು. ಭಜರಂಗಿಯ ಜಪ ದೇವಾಲಯಕ್ಕೆ ಭೇಟಿ ನೀಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಸಿಗುತ್ತದೆ ಎಂದರು.
ಈ ದೇವಸ್ಥಾನ ಜಾಸ್ತಿ ದಿವ್ಸದ್ದು ಇದು ಪೂರ್ವಕಾಲದ ದೇವಸ್ಥಾನ ಇದು. ಆವತ್ತಿಂದಲೂ ಅಷ್ಟೇ ನಾವು ಇದೇ ದೇವಸ್ಥಾನಕ್ಕೆ ಬರೋದು. ಆವಾಗ ಏನೂ ಇರಲಿಲ್ಲ, ಇವಾಗ ತುಂಬ ಅರ್ತಿ ಆಗುತ್ತೆ ಈ ದೇವಸ್ಥಾನ. ಹ್ಞೂ, ಅಷ್ಟು ಭಕ್ತಿ ಐತಿ ಈ ದೇವಸ್ಥಾನದೊಳಗೆ. ಹ್ಞೂ, ಶ್ರೀರಾಮ ಶ್ರೀ ಅದು ಒಳ್ಳೆಯದು. ಶ್ರೀರಾಮ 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 ಜೈ ಜೈ ರಾಮ ಶ್ರೀರಾಮ ಅಂತ ಬರೆದು ಆಂಜನೇಯನ್ಗೆ ಹಾಕ್ತೀರಿ. ಹ್ಞೂ, ಎಲ್ಲರೂ ಭಕ್ತರು.
ಮನೆ ಒಳಗೆಲ್ಲ ಬರೆದ್ಬಿಡ್ತಾರೆ, ನೂರೆಂಟು ಹಿಂಗೆ ಬರೆದು ದೇವಸ್ಥಾನಕ್ಕೆ ಆಂಜನೇಯನ್ಗೆ ಹಾಕ್ತಾರೆ. ಹ್ಞೂ, ತುಂಬ ಒಳ್ಳೆಯದು ಆಂಜನೇಯನ್ಗೆ. ಹ್ಞೂ, ಶ್ರೀರಾಮರು ಶ್ರೀರಾಮರು ಭಕ್ತನಲ್ಲ ಆಂಜನೇಯನು, ಅದಕ್ಕೋಸ್ಕರವಾಗಿ ಬ ಶ್ರೀರಾಮ ಜೈರಾಮ ಅಂತ ಬರೆದು ಚೀಟಿ ಹಾಕ್ತಾರೆ. ಹ್ಞೂ, ಒಂದು ಪೂರ್ವಕಾಲ ದೇವಸ್ಥಾನ ಇದು, ಇವಾಗ ತುಂಬ ಚೆನ್ನಾಗಿ ಮಾಡವ್ರೆ ದೇವಸ್ಥಾನ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಈಗ ನಾವು ಸ್ಥಳೀಯರು, ಸುಮಾರು ಮೂವತ್ತೈದು ವರ್ಷ ಇಲ್ಲೇ ಇದ್ದೀವಿ. ಇದು ತುಂಬ ಹಳೆಯ ಕಾಲ ಹಳೆಯ ಕಾಲದ ದೇವಸ್ಥಾನ, ಹಳೆ ಕೋಟೆ ಆಂಜನೇಯನೇ ಕರೆಯೋದು. ಇವಾಗ ಈ ದೇವಸ್ಥಾನದಲ್ಲಿ ಒಳ್ಳೆಯ ಭಕ್ತಿ ಇದೆ, ಒಳ್ಳೆಯ ಶಕ್ತಿ ಇದೆ, ಒಳ್ಳೆಯ ಪೂಜೆ ಅಲಂಕಾರ ಪ್ರತಿಯೊಂದು ಚೆನ್ನಾಗಿ ನಡೀತಾ ಇದೆ. ಹಂಗೆ ಸೇವಾಕರ್ತರು ಇದ್ದಾರೆ, ಹಂಗೆ ಕಾರ್ಯಕರ್ತರು ಅಭಿಮಾನಿಗಳು ಇದ್ದಾರೆ, ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ತುಂಬ ಶಕ್ತಿ ಇದೆ, ತುಂಬ ಭಕ್ತಿಯೂ ಇದೆ. ಅದಕ್ಕೋಸ್ಕರ ಜೈ ಹನುಮಾನ್, ಜೈ ಶ್ರೀರಾಮ್.
ಹಲೋ, ಜೈ ಶ್ರೀರಾಮ್. ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ ಇಲ್ಲಿ ದೇವಸ್ಥಾನದಲ್ಲಿ. ತುಂಬ ಭಕ್ತಾದಿಗಳೆಲ್ಲ ಇರ್ತಾರೆ. ಶನಿವಾರ ಶನಿವಾರ ತುಂಬ ಭಕ್ತಾದಿಗಳು ಇಲ್ಲಿ ಸೇವೆ ಮಾಡ್ತಾರೆ. ನಾವು ಒಂದು ಐದಾರು ಜನ ನಾವು ಇಲ್ಲಿ ಸೇವೆ ಮಾಡ್ತೀವಿ, ಪ್ಯಾಕಿಂಗ್ ಎಲ್ಲ ಮಾಡ್ತೀವಿ. ಗದ ಹಾಂ ನಾವು ಹ್ಞೂ ಸ್ವಾಮಿ ಎಲ್ಲ ಸುಮಾರು ಸೇವೆಗಳು ಮಾಡಿಸ್ತಾ ಇರ್ತಾರೆ ಎಲ್ಲ ಜನ ಎಲ್ಲನೂ. ನಾವೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇರ್ತೀವಿ. ಎಲ್ಲ ಪ್ರಸಾದಗಳೆಲ್ಲ ಸುಮಾರು ಪ್ರಸಾದ ಇರುತ್ತೆ. ನಾವೊಂದು ಸುಮಾರು ಹತ್ತು ವರ್ಷದಿಂದ ಮಾಡ್ತಾನೇ ಇದ್ದೀವಿ. ನಾವೊಂದು ಐದಾರು ಜನ ಇದ್ದೀವಿ ಗ್ರೂಪು. ನಾವು ಇಲ್ಲಿ ತುಂಬ ಚೆನ್ನಾಗಿ ನಾವು ಸೇವೆ ಮಾಡ್ತಾಯಿದ್ದೀವಿ ಮೇಡಮ್. ನಾವು ಉಮಾ ಅಂತ ನನ್ನ ಹೆಸರು. ಇಲ್ಲೇ ಮಾರಮ್ಮ ಟೆಂಪಲ್ ಹತ್ರ ಇರೋದು ನಾವು. ಇವರು ನಮ್ಮ ಅಣ್ಣ ಅಂತ.
ಹಲೋ, ಜೈ ಹನುಮಾನ್. ನಾವು ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಫ್ರೀ ಸರ್ವಿಸ್. ಆಮೇಲೆ ಪ್ರಸಾದ ಎಲ್ಲ ಕೊಡ್ತೀವಿ, ಜನಗಳಿಗೆಲ್ಲ ಚೆನ್ನಾಗಿ ಮಾಡ್ತಾರೆ, ಬರ್ತಾರೆ ಚೆನ್ನಾಗೆ, ಏನು ಪ್ರಾಬ್ಲಮ್ ಇಲ್ಲ. ಆಂಜನೇಯ ಇದ್ದಂಗೆ ಏನು ಯಾರಿಗೂ ತೊಂದರೆ ಇಲ್ಲ.
ಸಹಾಯ ಮಾಡಿದ್ದೀವಿ. ಯಾಕಂದರೆ ಲೈಕ್ ನಾವು ಅದು ಒಂದು ಇದು ಇತ್ತು ನಮಗೆ ಅಂತ ಆಗಬೇಕು ಅಂತ. ಇವತ್ತು ನನ್ನ ಮಗಳದು ಬರ್ಡೇ ಕೂಡ. ಸೊ ಅದರಿಂದ ನಾವು ಈ ದಿನ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಇವತ್ತು ತುಂಬ ಚೆನ್ನಾಗಿ ಪ- ಏನೋ ಶಕ್ತಿ ಜಾಸ್ತಿ ಇರೋದು. ಸೊ ಎಲ್ರಿಗೂ ಒಳ್ಳೇದಾಗುತ್ತೆ.
ನನಗೆ ಗೊತ್ತಿರೋ ಹಂಗೆ ಒಂದು ಇಪ್ಪತ್ತು ವರ್ಷದಿಂದ ಇಲ್ಲೇ ಇರೋದ್ರಿಂದ ನೋಡ್ತಾ ಇದ್ದೀವಿ. ಬಟ್ ತುಂಬ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ತುಂಬ ಪವರ್ಫುಲ್ ಅಂತ ಕೇಳ್ಪಟ್ಟಿದ್ದೀನಿ. ಬಟ್ ನಾವು ಎವ್ರಿ ವೀಕ್ ಬರ್ತೀವಿ ಸ್ಯಾಟರ್ಡೇಸ್. ಒಂಥರ ಇಲ್ಲಿ ಬಂದು ಹೋದ್ಮೇಲೆ ಥರ ಮನೆಯೆಲ್ಲ ನೆಮ್ಮದಿ, ಶಾಂತಿ. ಸೊ ಅದು ಒಂದು ಫೀಲ್ ಆಗ್ತಾಯಿದೆ. ಯಾಕೆಂದರೆ ಎವ್ರಿ ವೀಕ್ ತಪ್ಪದೆ ಈ ಟೈಮಿಗೆ ಬಂದು ಹೋಗ್ತೀವಿ, ಮನೆಯವರೆಲ್ಲ ಬಂದು ಹೋಗ್ತೀವಿ ಪ್ರತಿ ಶನಿವಾರ ಬಂದು. ನಾನು ನಾನು ನಂಬಿರೋ ಪ್ರಕಾರ ಬರ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ. ಒಂಥರ ಚೆನ್ನಾಗಿದೆ. ನಾಲ್ಕು ಜನಕ್ಕೆ ಹೇಳ್ತಿದ್ದೀನಿ ಬನ್ನಿ ಹೋಗಿ ಅಂತ. ತುಂಬ ಜನ ಬಂದಿದ್ದಾರೆ. ಸೊ ಎವ್ರಿ ವೀಕ್ ನೋಡ್ತೀನಿ, ತುಂಬ ಜನ ಈ ಥರ ಒಂದು ಪೂಜೆಗಳನ್ನೆಲ್ಲ ಕಟ್ತಾರೆ. ಸೊ ನಾವು ಅಂದ್ಕೊಂಡಿದ್ದೀವಿ ನೆಕ್ಸ್ಟ್ ವೀಕ್ ಅಥವಾ ಈ ಬರೋ ದಿನಗಳಲ್ಲಿ ಮ- ಪೂಜೆ ಮಾಡಿಸ್ಬೇಕು ಅಂತ. ಒಂಥರ ಚೆನ್ನಾಗಿದೆ ಅಂತ ಅನ್ಕೊ.
ಆಂಜನೇಯ ತುಂಬಾ ಶಕ್ತಿಶಾಲಿ ದೇವರು. ಶನಿವಾರದಂದು ಆಂಜನೇಯನನ್ನ ಪೂಜಿಸಿದ್ರೆ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತದೆ. ಸದಾ ಅದೃಷ್ಟ ನಿಮ್ಮನ್ನ ಹಿಂಬಾಲಿಸುತ್ತದೆ ಎಂದ್ರು. ಇನ್ನು ಮದುವೆಯಾಗಿರುವ ಹೆಣ್ಣು ಮಕ್ಕಳು ಗಂಡನ ದೀರ್ಘಾಯಸ್ಸಿಗಾಗಿ ಹನುಮಂತನನ್ನ ಪ್ರಾರ್ಥಿಸಬಹುದು. ಹನುಮಂತ ದೇಗುಲದಲ್ಲಿ ಸಿಗುವ ಸಿಂಧೂರವನ್ನ ಹಚ್ಚೋದ್ರಿಂದ ದುಷ್ಟ ಶಕ್ತಿಗಳು ದೂರಾಗುತ್ತವೆ ಎಂಬ ನಂಬಿಕೆಯೂ ಕೂಡ ಇದೆ ಭಕ್ತರಿಗೆ.
ಹನುಮಾನ್ ಚಾಲೀಸ ಓದೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಇದನ್ನ ನಿಯಮಿತವಾಗಿ ಓದೋದ್ರಿಂದ ನಕಾರಾತ್ಮಕ ಅಂಶಗಳು ದೂರಾಗಿ ಸಕಾರಾತ್ಮಕ ಭಾವ ಆವರಿಸುತ್ತದೆ. ಅಲ್ಲದೆ ಶ್ರದ್ಧೆಯಿಂದ ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಮನಸ್ಸಿನ ಆಸೆಗಳನ್ನ ಪೂರೈಸಿಕೊಳ್ಳಬಹುದು. ಶಾಂತಿ, ನೆಮ್ಮದಿ, ದುಷ್ಟಶಕ್ತಿಗಳಿಂದ ಪರಿಹಾರಕ್ಕಾಗಿ ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ನಿಮ್ಮ ಸೇವೆಯನ್ನ ಮುಂದುವರೆಸಿ.